ಅಕ್ಕ ಮಹಾದೇವಿ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರುವಂತಹ ಎಲ್ಲ ಪ್ರೀತಿಯ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಘಟಕ ಒಂದರಲ್ಲಿ ಬರುವಂತಹ ವೃಷಭಸೇನ ಭಟಾರರ ಕಥೆ, ಇದನ್ನು ಬರೆದವರು ಶಿವಕೋಟ್ಯಾಚಾರ್ಯ. ಇವತ್ತಿನ ದಿನ ನಾವು ಈ ಒಂದು ಕಥೆಯ ಕವಿ, ಕೃತಿ ಪರಿಚಯ ಹಾಗೂ ಕಥಾಸಾರ ಮತ್ತು ಆಶಯವನ್ನು ಅಧ್ಯಯನ ಮಾಡೋಣ ಬನ್ನಿ. ಮೊದಲಿಗೆ ಕವಿ, ಕೃತಿ ಪರಿಚಯವನ್ನು ನೋಡೋಣ. ಶಿವಕೊಟ್ಯಾಚಾರ್ಯ ಬಳ್ಳಾರಿ ಜಿಲ್ಲೆಯ ಕೋಗಳಿ ಪರಿಸರದ ಶಿವಕೊಟ್ಟಾಚಾರ್ಯನು ಬರೆದಿರುವನೆಂದು ನಂಬಲಾಗಿರುವ ವಡ್ಡಾರಾಧನೆಯು ಜೈನ ಧಾರ್ಮಿಕ ನುಂಪಿ ಕಥೆಗಳ ಸಂಗ್ರಹ. ಇದು ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತರಲ್ಲಿ ರಚನೆಯಾಗಿರಬಹುದೆಂದು ಅಭಿಪ್ರಾಯ ಪಡಲಾಗಿದೆ. ಇದು ನಮಗೆ ಪಂಪಪೂರ್ವ ಯುಗದಲ್ಲಿ ದೊರೆತಿರುವ ಕನ್ನಡದ ಮೊದಲ ಗದ್ಯ ಕೃತಿಯಾಗಿದೆ. ಅಪೂರ್ವ ಗದ್ಯಕೃತಿಯಾದ ವಡ್ಡಾರಾಧನೆಯು ಜೈನ ಧರ್ಮದ ಹತ್ತೊಂಬತ್ತು ಕಥೆಗಳ ಗುಚ್ಛ. ಇದು ಕನ್ನಡದ ಪ್ರಥಮ ಗದ್ಯ ಕೃತಿ. ಗದ್ಯದ ಭಾಷೆ ಪೂರ್ವದ ಹಳೆಗನ್ನಡ ಮತ್ತು ಹೊಸಗನ್ನಡ ಮಿಶ್ರವಾಗಿ ಸಂಸ್ಕೃತವನ್ನು ಸಾಕಷ್ಟು ಬಳಸಿಕೊಂಡು ಕನ್ನಡದ ದೇಶಿ ಶಬ್ದಗಳ ಸೊಗಸಾದ ಬೆರಕೆ ಈ ಕೃತಿಯಲ್ಲಿದೆ. ಮೊಟ್ಟ ಮೊದಲಾಗಿ ಈ ಗದ್ಯಕೃತಿಯನ್ನು ಕಂಡ ಕೆ ಬಿ ಪಾಠಕರು ಕ್ರಿಸ್ತಶಕ ಹದಿನೆಂಟುನೂರ ಎಂಬತ್ತ್ಮೂರರಲ್ಲಿ ಇಂಡಿಯನ್ ಆ್ಯಂಟಿಕ್ವೇರಿಯಲ್ಲಿ ಪ್ರಕಟಿಸಿದರು. ಇಲ್ಲಿ ಅದರ ಕರ್ತೃ ರೇವಕೋಟ್ಯಾಚಾರ್ಯನೆಂದು ಉಲ್ಲೇಖ ಮಾಡಿದರು. ಆದರೆ ಈ ಕೃತಿಯನ್ನು ಐದು ಮೂಲ ಪ್ರತಿಗಳಿಂದ ಸಂಪಾದಿಸಿರುವ ಡಿ ಎಲ್ ನರಸಿಂಹಾಚಾರ್ಯ ಅವರ ವಿಚಾರಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಈ ಕೃತಿಯ ಹೆಸರು ವಡ್ಡಾರಾಧನೆಯಲ್ಲ, ಆರಾಧನಾ ಕರ್ನಾಟಕ ಟೀಕೆ ಎಂದು, ಕರ್ತೃವಿನ ಹೆಸರು ಶಿವಕೋಟ್ಯಾಚಾರ್ಯನಲ್ಲ ಭ್ರಾಜಿಷ್ಣು ಎಂದು ತಮ್ಮ ಕವಿರಾಜಮಾರ್ಗ ಪರಿಸರದ ಕನ್ನಡ ಸಾಹಿತ್ಯ ಕೃತಿಯ ಎರಡುನೂರ ಮೂವತ್ತ್ನಾಲ್ಕನೇ ಪುಟದಲ್ಲಿ ಅಭಿಪ್ರಾಯಪಡುತ್ತಾರೆ. ಈ ಅಭಿಪ್ರಾಯವನ್ನು ಮುಂದುವರಿಸಿದ ಹಂಪ ನಾಗರಾಜಯ್ಯನವರು ಭ್ರಾಜಿಷ್ಣುವೇ ವಡ್ಡಾರಾಧನೆಯ ಕರ್ತೃ ಎಂದು, ಈತನು ಗುಲ್ಬರ್ಗ ಮತ್ತು ಬೀದರ್ ಪ್ರದೇಶದವನೆಂದು, ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿದ್ದನೆಂದು ಅಭಿಪ್ರಾಯಪಡುತ್ತಾರೆ. ಇಲ್ಲಿನ ಕಥೆಗಳು ಜೈನ ತತ್ವಾನುಗುಣವಾಗಿ ತಪಸ್ಸನ್ನಾಚರಿಸಿ ಸದ್ಗತಿಯನ್ನು ಪಡೆದ ಮಹಾತ್ಮರು ಹಾಗೂ ಜೀವಿಯ ಪೂರ್ವೋತ್ತರ ಭವಾವಳಿಗಳನ್ನು ಹೇಳುತ್ತವೆ. ಡಾಕ್ಟರ್ ಪ್ಲೀಟರು ಈ ಗದ್ಯಕೃತಿಯ ಹೆಸರು ಉಪಸರ್ಗಕೇವಲಿಗಳ ಕಥೆ ಎಂದು ಹೇಳಿದ್ದಾರೆ. ನಿಶ್ಚಲವಾದ ಮನಸ್ಸು, ಏಕಾಗ್ರತೆಯಂತೆ ಜ್ಞಾನ, ದರ್ಶನ, ಚಾರಿತ್ರ್ಯ, ತಪಸ್ಸು ಈ ನಾಲ್ಕನ್ನು ಸಾಧಿಸುವ ಕ್ರಮ, ನಿಯಮಗಳನ್ನು ಬೋಧಿಸುವ ಗ್ರಂಥಕ್ಕೆ ಆರಾಧನೆ ಎಂದು ಹೆಸರು. ವಡ್ಡಾರಾಧನೆ ಕೃತಿಗೆ ಸಂಸ್ಕೃತದ ಹರಿಷೇಣನ ಬೃಹತ್ ಕಥಾಕೋಶ ಆಕರವಾಗಿದೆ. ಒಟ್ಟಾರೆ ವಡ್ಡಾರಾಧನೆಯು ಬದುಕಿನ ಭಯಂಕರತೆಯನ್ನು ಚಿತ್ರಿಸಿ ಓದುಗ ಮುಕ್ತಿಯ ಮಾರ್ಗವನ್ನು ಹಿಡಿಯುವಂತೆ ಪ್ರಚೋದಿಸುವ ವೈರಾಗ್ಯ ಬೋಧನೆಯನ್ನು ಉದ್ದೇಶವಾಗುಳ್ಳದ್ದಾಗಿದೆ. ಕಥೆಯ ಮನೋಹರ ಮುಖವಾಡದಲ್ಲಿ ಧರ್ಮ.
ಬೋಧನೆಯ ಉದ್ದೇಶ ಅಡಗಿಕೊಂಡಿದೆ. ಸಾಹಿತ್ಯದ ಸಿಹಿ ಆವರಣದಲ್ಲಿ ಧರ್ಮದ ಔಷಧಿ ಓದುಗರ ಅಂತರಂಗಕ್ಕೆ ತಿಳಿಯುವಂತೆ ಮಾಡಿದ್ದಾನೆ. ಅಂತೂ ಕನ್ನಡ ಸಾಹಿತ್ಯ ಚರಿತ್ರೆ ದೃಷ್ಟಿಯಿಂದ ಸಣ್ಣ ಕಥೆಗಳ ಸಂಕಲನ, ಜೈನ ಧಾರ್ಮಿಕ ಗ್ರಂಥಗಳ ಸಂಕಲನ, ಆದಿಯ ಗದ್ಯ ಗ್ರಂಥ ದೇಶೀಯ ಬಳಕೆಯ ಮಹತ್ವ ಈ ಎಲ್ಲ ದೃಷ್ಟಿಯಿಂದ ಪೂರ್ವದ ಹಳೆಗನ್ನಡದ ಭಾಷಾ ಸ್ವರೂಪವನ್ನು ಪರಿಚಯ ಮಾಡಿಕೊಡುವ ಗ್ರಂಥವಾಗಿ ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಕಥಾಸಾರ ಮತ್ತು ಆಶಯ. ಜಂಬೂದ್ವೀಪದ ಭರತಕ್ಷೇತ್ರದ ಆವಂತಿ ಎಂಬ ನಾಡಿನಲ್ಲಿ ಉಜ್ಜಯಿನಿ ಎಂಬ ಪಟ್ಟಣವಿದ್ದು ಅದನ್ನು ಪ್ರದ್ಯೋತನೆಂಬ ರಾಜನು ಆಳುತ್ತಿದ್ದನು. ಅವನ ರಾಣಿ ಜ್ಯೋತಿರ್ಮಾಲೆ. ಒಂದು ದಿವಸ ರಾಜನು ಕಾಡಾನೆಯನ್ನು ಹಿಡಿಯುವುದಕ್ಕಾಗಿ ತನ್ನ ಪಟ್ಟದಾನೆಯನ್ನೇರಿಕೊಂಡು ಕಾಡಿಗೆ ಹೊರಟನು. ಆದರೆ ಸೊಕ್ಕೇರಿದ ಪಟ್ಟದಾನೆ ಮೈಮೇಲೆ ಎಚ್ಚರವಿಲ್ಲದೆ ಯಾವುದೋ ದಿಕ್ಕಿಗೆ ಓಡುತ್ತಾ ಹೋಯಿತು. ಆ ಆನೆಯಿಂದ ತಪ್ಪಿಸಿಕೊಂಡು ರಾಜನು ಖೇಡ ಎಂಬ ಊರಿಗೆ ಬಂದು ತಲುಪಿದನು. ಆ ಊರಿನ ಸಮೀಪ ಒಂದು ಗದ್ದೆ ಇದ್ದು ಅದರ ಹತ್ತಿರ ಒಂದು ಬಾವಿ ಇತ್ತು. ಹಸಿವು, ಬಾಯಾರಿಕೆ ಮತ್ತು ಆಯಾಸದಿಂದ ಆ ಬಾವಿಯ ಕಟ್ಟೆಯಲ್ಲಿ ಬಂದು ಕುಳಿತನು. ಆಗ ಅಲ್ಲಿಗೆ ಆ ಊರಿನ ಜನವಾದಿಕ ಮತ್ತು ಜೀನಮತಿಯೆಂಬುವರ ರೂಪವತಿ ಮಗಳು ಜಿನದತ್ತೆಯು ನೀರು ತರುವುದಕ್ಕಾಗಿ ಬಂದಳು. ರಾಜನು ಆಕೆಯಿಂದ ನೀರನ್ನು ಬೇಡಿ ಕುಡಿದು ಖುಷಿಯಾದನು. ಹಾಗೆಯೇ ಆಕೆಯ ಸೌಂದರ್ಯಕ್ಕೆ ಮಾರುಹೋದನು. ಆಕೆಯೂ ಕೂಡ ರಾಜನಿಗೆ ಆಕರ್ಷಿತಳಾದಳು. ಮನೆಗೆ ಹೋದ ಜಿನದತ್ತೆಯು ತನ್ನ ತಂದೆಗೆ ಅಪ್ಪಾ, ಊರ ಹೊರಗಿನ ಬಾವಿಯ ಬಳಿ ಒಬ್ಬ ಮಹಾಪುರುಷನು ಬಂದಿದ್ದಾನೆ. ಆತನನ್ನು ನೀವು ಮನೆಗೆ ಕರೆದುಕೊಂಡು ಬನ್ನಿ ಎಂದು ಹೇಳಲು ಜಿನವಾದಿಕನು ಆತನನ್ನು ಮನೆಗೆ ಕರೆಯಿಸಿ ಅವನ ಶ್ರಮ ಪರಿಹಾರವಾಗುವಂತೆ ದಿವ್ಯವಾದ ಆಹಾರವನ್ನು ಉಣಲು ಕೊಟ್ಟನು. ಅಷ್ಟರಲ್ಲಿ ರಾಜನ ಪಾದಚಿಹ್ನೆಗಳನ್ನು ನೋಡುತ್ತಾ ಹಿಂದಿನಿಂದ ಬಂದ ಸೈನ್ಯವು ಆ ಮನೆಯಲ್ಲಿ ರಾಜನನ್ನು ಕಂಡು ಖುಷಿಯಿಂದ ವಂದಿಸಲು ಜಿನವಾದಿಕನು ತನ್ನ ಮನೆಗೆ ಬಂದವನು ರಾಜನೆಂದು ತಿಳಿದು ಮತ್ತಷ್ಟು ಸತ್ಕಾರವನ್ನೂ ಮರ್ಯಾದೆಯನ್ನೂ ಮಾಡುವುದಲ್ಲದೆ ಆ ರಾಜನಿಗೆ ಮಗಳನ್ನು ಕೊಟ್ಟು ಮದುವೆಯನ್ನು ಕೂಡ ಮಾಡಿದನು. ಅರಮನೆಯಲ್ಲಿ ಅವಳ ವಾಸಕ್ಕೆ ಉಪ್ಪರಿಗೆ ಮನೆಯನ್ನು ಕೊಟ್ಟನು. ಎಲ್ಲ ರಾಣಿಯರಿಗಿಂತ ಇವಳಲ್ಲೇ ಹೆಚ್ಚು ಆಸಕ್ತನಾಗಿ ಹಲವು ಕಾಲದವರೆಗೆ ಆಕೆಯಲ್ಲಿ ಇಷ್ಟವಾದ ಕಾಮಸುಖಗಳನ್ನು ಅನುಭವಿಸುತ್ತಿರಲು ಉಳಿದ ರಾಣಿಯರಿಗೆ ಇದು ಸಹಿಸಲಸಾಧ್ಯವಾಯಿತು. ಹೀಗಿರಲು ಒಂದು ದಿವಸ ಕಾಡಾನೆಯನ್ನು ಬಂಧಿಸುವುದಕ್ಕೆ ರಾಜನು ಹೊರಟು ನಿಂತಾಗ ಜಿನದತ್ತೆ ಅಸಮಾಧಾನಗೊಂಡಳು. ಉಳಿದ ರಾಣಿಯರಿಗೆ ಸಂತಸವಾಯಿತು. ಜಿನದತ್ತೆಯು ಸಿಟ್ಟಾಗಿ ತನ್ನ ಮನೆಯಿಂದ ಹೊರಟು ಬೇರೊಂದು ಅರಮನೆಯಲ್ಲಿ ವಾಸವಾದಳು. ಅಷ್ಟರಲ್ಲಿ ರಾಜನು ಆನೆಯನ್ನು ಬಂಧಿಸಿ ಜಿನದತ್ತೆಯ ಭವನಕ್ಕೆ ಬಂದನು.
ಅಲ್ಲಿ ರಾಣಿ ಕಾಣಿಸದಿರುವುದನ್ನು ಕಂಡು ರಾಣಿ ಎಲ್ಲಿರುವಳು ಎಂದು ಪ್ರಶ್ನಿಸಿದಾಗ ನೀವು ಒಟ್ಟಿಗೆ ಕರೆದುಕೊಂಡು ಹೋಗಲಿಲ್ಲವೆಂದು ರಾಣಿ ಜಿನದತ್ತೆ ಕೋಪಗೊಂಡು ಬ್ರಹ್ಮಚಾರಿಣಿ ವ್ರತ ಕೈಕೊಂಡು ತಪಸ್ವಿನಿಯಾಗಿ ಬೇರೊಂದು ಅರಮನೆಯಲ್ಲಿದ್ದಾಳೆ ಎಂದು ಓರ್ವನು ಹೇಳಿದಾಗ ಆ ಮಾತನ್ನು ಕೇಳಿದ ರಾಜನು ಅತ್ಯಂತ ಕೋಪ ಕೋಪಾವಿಷ್ಟನಾಗಿ ಇಂತಹ ವ್ರತ ತಪಸ್ಸು ನನ್ನಲ್ಲಿ ನಡೆಯದು ಎಂದು ಹೇಳಿ ಆಕೆಯನ್ನು ನಿರ್ಜನವಾದ ಕಾಡಿನ ಸುಡುಗಾಡಿನಲ್ಲಿ ಕೊಂಡು ಹೋಗಿ ಇರಿಸಿ ಎಂದು ಆಳುಗಳಿಗೆ ಆಜ್ಞೆ ಮಾಡಿದನು. ಆದರೆ ಒಂಬತ್ತು ತಿಂಗಳ ಬಸುರಿಯಾದ ಆಕೆಯನ್ನು ಅಲ್ಲಿ ಬಿಟ್ಟ ಸೇವಕರು, ಅಮ್ಮಾ, ಇದರಲ್ಲಿ ನಮ್ಮ ದೋಷವಿಲ್ಲ. ಅರಸನ ಅಪ್ಪಣೆಯ ಪ್ರಕಾರ ನಿಮ್ಮನ್ನು ಇಲ್ಲಿಗೆ ತಂದು ಬಿಟ್ಟಿದ್ದೇವೆ ಎಂದು ಹೇಳಿ ಹೊರಟು ಹೋದರು. ಅದೇ ರಾತ್ರಿಯಲ್ಲಿ ಅರಸಿಗೆ ಗಂಡು ಮಗುವಿನ ಪ್ರಸವವಾಯಿತು. ಇತ್ತ ರಾಜನು ಅದೇ ರಾತ್ರಿಯಲ್ಲಿ ಕನಸಿನಲ್ಲಿ ಬಿಳಿಯ ಎತ್ತನ್ನು ಕಂಡನು. ತಾನು ಕಂಡ ಕನಸನ್ನು ಮಂತ್ರಿಗೆ ತಿಳಿಸಲು ಆಗ ಮಂತ್ರಿಯು ರಾಜನಿಗೆ, ದೇವಾ, ನಿಮಗೆ ಇಂದು ಗಂಡು ಮಗುವಾಗಿದೆ ಎಂಬುದನ್ನು ನಿಮ್ಮ ಕನಸಿನ ಫಲ ಸೂಚಿಸುತ್ತಿದೆ ಎಂದು ಹೇಳಿದನು. ಆಗ ರಾಜನು ತನ್ನ ರಾಣಿಯರಲ್ಲಿ ಯಾರು ಪ್ರಸವಗೊಂಡರೆನ್ನಲು ಸುಡುಗಾಡಿನಲ್ಲಿ ಜಿನದತ್ತೆಗೆ ಗಂಡು ಮಗುವಾಗಿದೆ ಎನ್ನಲು ಖುಷಿಯಿಂದ ತಾಯಿ ಮತ್ತು ಕೂಸನ್ನು ಅರಮನೆಗೆ ಕರೆಸಿಕೊಂಡು ಮಗನಿಗೆ ವೃಷಭಸೇನ ಎಂದು ಹೆಸರಿಟ್ಟನು. ಕಾಲಚಕ್ರ ಉರುಳಲು ಪ್ರದ್ಯೋತರಾಜನು ಜೀವನದಲ್ಲಿ ಜಿಗುಪ್ಸೆ ತಾಳಿ ವೃಷಭಸೇನನಿಗೆ ಪಟ್ಟಗಟ್ಟಲು ಮುಂದಾದಾಗ ನನಗೆ ಮನುಷ್ಯರ ರಾಜ್ಯಪಟ್ಟ ಬೇಡ, ಕಟ್ಟುವುದಾದರೆ ಮೋಕ್ಷ ರಾಜ್ಯದ ಪಟ್ಟವನ್ನು ಕಟ್ಟಿರಿ ಎನ್ನಲು ರಾಜನು ಮಗನೇ, ನೀನಿನ್ನೂ ಮಗುವಾಗಿರುವೆ. ನವಯೌವನನಾಗುವವರೆಗೆ ಬೆಳೆದು ರಾಜ್ಯಭಾರ ಮಾಡಿ ಇಷ್ಟ ವಿಷಯದ ಕಾಮಸುಖಗಳನ್ನು ಅನುಭವಿಸಿದ ನಂತರ ಮುಪ್ಪಿನ ಕಾಲದಲ್ಲಿ ತಪಸ್ಸು ಮಾಡಬಹುದು ಎಂದನು. ಆಗ ಕುಮಾರನು, ಜೀವನ, ಯೌವನ, ಧನ ಇವು ಹುಲ್ಲಿನ ಮೇಲೆ ನಿಂತ ಹನಿಯಂತೆ, ಮುಗಿಲಂತೆ, ಸಂಜೆ ಹೊತ್ತಿನಂತೆ, ಕನಸಿನಂತೆ, ಮಳೆಬಿಲ್ಲಿನಂತೆ, ಮೇಲೆದ್ದ ನೀರು ಗುಳ್ಳೆಯಂತೆ ಕ್ಷಣಿಕವಾಗಿವೆ. ಯೋಚಿಸಿದರೆ ಅಷ್ಟು ಹೊತ್ತು ಇವು ನಿಂತಿರಲಾರವು. ಹಾಗೆ ನಾನು ಸಾಯುತ್ತೇನೆಯೋ ಬದುಕುತ್ತೇನೆಯೋ ಗೊತ್ತಿಲ್ಲ. ರಾಜ್ಯಾಧಿಕಾರದಲ್ಲಿ ಉಂಟಾಗುವ ಸುಖಾನುಭವಗಳನ್ನು ನಾನೊಲ್ಲೆನು. ಹುಟ್ಟು, ಮುಪ್ಪು, ಸಾವುಗಳಿಂದಾಗುವ ತೊಂದರೆಯಿಂದ ಅಗಲಿದ, ದೂರವಾದ, ಚಿರಸ್ಥಾಯಿಯಾದಂತಹ ಮುಕ್ತಿ ಸುಖವನ್ನೇ ಬೇಡುವೆನು ಎಂದು ನುಡಿಯಲು ಪ್ರದ್ಯೋತರಾಜನು ಜ್ಯೋತಿರ್ಮಾಲೆ ಎಂಬ ರಾಣಿಯ ಮಗನಾದ ವಸುಪಾಳ ಎಂಬವನಿಗೆ ರಾಜ್ಯಪಟ್ಟವನ್ನು ಕಟ್ಟಿದನು. ಮುಂದೆ ತಂದೆ ಮಕ್ಕಳಿಬ್ಬರೂ ಆಂತರಿಕ ಪರಿಗ್ರಹಗಳನ್ನು ತ್ಯಾಗ ಮಾಡಿ ಗುಣಧರರೆಂಬ ಆಚಾರ್ಯರ ಬಳಿಯಲ್ಲಿ ದೀಕ್ಷೆಯನ್ನು ಸ್ವೀಕರಿಸಿದರು. ನಂತರ ವೃಷಭಸೇನ ಮುನಿಗಳು ಹನ್ನೆರಡು ವರ್ಷಗಳವರೆಗೆ ಗುರುಗಳ ಜೊತೆಯಲ್ಲಿ ಇದ್ದು ಶಾಸ್ತ್ರಗಳನ್ನೆಲ್ಲ ಅಭ್ಯಾಸ ಮಾಡಿ ಭೂಭಾಗಗಳಲ್ಲಿ ಸಂಚಾರ ಮಾಡಿ ಉದಯಾವತವೆಂಬ ಪರ್ವತದಲ್ಲಿ ನಾಲ್ಕು ತಿಂಗಳ ಕಾಲ ಆತಪಸ್ಥಿತ ಯೋಗವನ್ನು, ಬಿಸಿಲಿನಲ್ಲಿ ನಿಂತು ಮಾಡುವ ಯೋಗ ಕೈಕೊಂಡರು. ನಂತರ ಭಿಕ್ಷೆಗಾಗಿ ಕೌಶಂಬಿ ಎಂಬ ನಗರಕ್ಕೆ ಬರಲು ಕೆಲವೇ ದಿನಗಳಲ್ಲಿ ಅಲ್ಲಿನ ಜನರ ಅಪಾರ ಪ್ರೀತಿಗೆ ಪಾತ್ರರಾದರು. ಆದರೆ ಅಲ್ಲಿದ್ದ ಬೌದ್ಧ ಸನ್ಯಾಸಿಯೊಬ್ಬನು ಇವರ ಜನಪ್ರಿಯತೆಯನ್ನು ಸಹಿಸಲಾರದೆ ವೃಷಭಸೇನ ಮುನಿಗಳು ಕೂಡುವ ಬಂಡೆಯ ಕೆಳಗೆ ಅಪಾರವಾದ ಕಟ್ಟಿಗೆಯನ್ನು ಸಂಗ್ರಹಿಸಿ ಅದಕ್ಕೆ ಬೆಂಕಿ ಹಚ್ಚಿದಾಗ ಆ ಬಂಡೆ ಕಾದು ಅದರ ಮೇಲೆ ಕುಳಿತ ವೃಷಭಸೇನರು ಅದನ್ನು ಸಹಿಸಿಕೊಂಡು ಸಮಾಧಿ ಮರಣ ಹೊಂದಿ ಮೋಕ್ಷ ಪ್ರಾಪ್ತಿ ಪಡೆಯುತ್ತಾರೆ. ಬದುಕು ಹಲವು ಬೇಕುಗಳ ಮೊತ್ತ. ಇದು ನಶ್ವರವೆಂದು ಗೊತ್ತಿದ್ದರೂ ಭೋಗವನ್ನು ತೊರೆದು ತ್ಯಾಗಕ್ಕೆ ಸಿದ್ಧರಾಗಲು ಮನಸ್ಸು ಅಷ್ಟು ಸುಲಭವಾಗಿ ಒಪ್ಪುವುದಿಲ್ಲ. ಅದಕ್ಕೆ ಮನಸ್ಸಿನ ಏಕಾಗ್ರತೆ ತುಂಬ ಅವಶ್ಯ. ಜೀವನದ ಮಿತಿಯನ್ನರಿತು ಬದುಕುವುದೇ ನಿಜವಾದ ಜೀವನ. ವೃಷಭಸೇನರಿಗೆ ರಾಜನಾಗುವ ಅವಕಾಶವಿದ್ದರೂ ಅವರು ಮೋಕ್ಷದತ್ತ ಮುಖ ಮಾಡುತ್ತಾರೆ. ತಂದೆಯ ವೈಭವದ ಬದುಕು ವೃಷಭಸೇನರಿಗೆ ಮಾದರಿಯಾಗುವುದಿಲ್ಲ. ರಾಜನಾಗಿ ಮಾಡಬಹುದಾದ ಕಾರ್ಯಗಳಿಗಿಂತ ಒಬ್ಬ ಸನ್ಯಾಸಿಯಾಗಿ ಮಾಡುವ ಸಮಾಜ ಸೇವೆಯೇ ಅವರಿಗೆ ಮುಖ್ಯವಾಗುತ್ತದೆ. ಈ ಕಾರಣಕ್ಕಾಗಿ ಅವರು ವೈರಾಗ್ಯದ ಬದುಕನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇಂದು ಸಂಗ್ರಹದ ಭೋಗ ಬದುಕಿನ ಭರದಲ್ಲಿ ಮನುಷ್ಯನ ನಿಜವಾದ ನೆಲೆ ಕಳೆದು ಹೋಗುತ್ತಿದ್ದು, ಇದನ್ನು ತಿಳಿಸುತ್ತಾ ಬೇಕು ಎನ್ನುವ ಬದುಕಿಗಿಂತ ಸಾಕು ಎನ್ನುವ ಸಂತೃಪ್ತಿ ಮಿಗಿಲು ಎನ್ನುವ ಆಶಯವನ್ನು ಈ ಕತೆ ವ್ಯಕ್ತಪಡಿಸುತ್ತದೆ. ಮಹಿಳೆಯ ಮೇಲೆ ನಡೆಯುವ ಶೋಷಣೆಯನ್ನು ಮತ್ತು ಅವಳ ಅಸಹಾಯಕತೆಯನ್ನು ಕತೆ ಚೆನ್ನಾಗಿ ಚಿತ್ರಿಸುತ್ತದೆ. Thanks for watching guys. ಇದಿಷ್ಟು ಘಟಕ ಒಂದರಲ್ಲಿ ಬರುವಂತಹ ಕೊನೆಯ ಕತೆ, ವೃಷಭಸೇನರ ಭಟಾರರ ಕತೆ. ಶಿವಕೋಟ್ಯಾಚಾರ್ಯರ ಪರಿಚಯ ಹಾಗೂ ಈ ಕಥೆಯ ಒಂದು ಕಥಾಸಾರವನ್ನು ಅಧ್ಯಯನವನ್ನು ಅಧ್ಯಯನ ಮಾಡಿದ್ದೇವೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸುತ್ತಮುತ್ತ ಯಾರೇ ಬಿ ಎಯನ್ನು ಓದ್ತಾ ಇದ್ದರೆ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.